Hi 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 hi. ಗೊತ್ತಾಗ್ಲಿಲ್ವಾ? ಪೋಲಿ.
ನೋಡ್ತಿದ್ರೆ ಗೊತ್ತಾಗುತ್ತೆ.
ಅಯ್ಯಯ್ಯಯ್ಯಯ್ಯಯ್ಯಯ್ಯ, ನೀವು ಅನ್ಕೊಂಡ್ರ ಹತ್ರ ನಾನು ಆ ಥರ ಪೋಲಿ ಅಲ್ಲ. ಗುಡ್ ಬಾಯ್. ಸಾಕ್ ಸಾಕ್ ಸಾಕ್. ಹಾ ರಕ್ ನೋಡಿ, ಪೋಲಿ ಪೋಲಿ ಪಿಕ್ಚರ್ ಹೀರೋ ನಾನೇ ನಾನೇ. ಹಾ, ಅಯ್ಯಯ್ಯಯ್ಯ, ಏನಿಲ್ಲ, ತುಂಬಾ ಸಿಂಪಲ್ಲು.
ಏನೀಗ?
ಈ ಮುತ್ತುಗೆ ಲೈಫಲ್ಲಿ ಒಂದೇ ಒಂದ್ ಡ್ರೀಮು, ಅದು ನಿಜ ಆಗ್ಬೇಕು ಅನ್ನೋದೇ ನನ್ ಏಮು. ಈ ಮುತ್ತು ಜಿಗಿ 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 ಅಂತ ಎಂಟ್ರಿ ಕೊಟ್ರೆ ಸುತ್ತಲೂ ಜನ ಎಲ್ಲ ಗಿಜಿ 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 ಅಂತಿರ್ಬೇಕು. ಮುಂದೆ ಪ್ರೆಸ್ಸು, ಹಿಂದೆ ಫ್ಯಾನ್ಸು ತುಂಬಿ ತುಳುಕಾಡ್ತಿರ್ಬೇಕು. ಇವನ್ ಯಾರೋ ಅಂತಿದ್ದವರೆಲ್ಲ ನಮ್ ಹೀರೋ ಅಂತ ಜೈಕಾರ ಹಾಕ್ಬೇಕು. ಇದೆಲ್ಲ ನಿಜ ಆಗ್ಬೇಕು ಅಂದ್ರೆ ನೀವು ಮನ್ಸ್ ಮಾಡ್ಬೇಕು.
ಹ?
I love you ಅನ್ನೋ ಮೂರೇ ಮೂರು ಪದನ ನೀವ್ ಹಿಂಗೆ ಎಸ್ಬಿಟ್ರೆ ನಾನು ಹಂಗೆ ಕ್ಯಾಚ್ ಹಾಕೊಂಡ್ಬಿಡ್ತೀನಿ. ಆಗ ನನ್ನ ಲೈಫ್ ಹಿಂಗೆ ಟರ್ನ. ಆ ಪಾರು, ಪಾರು, ವೇರು.